ಲಕ್ಷ್ಮಿ ಒಂದು ಮಾತು ಹೇಳಿದಳು, ನನಗೂ ಸೊಸಿ ಅಂದಂಗ ಇಲ್ಲಿ ಕೂತವ್ರಿಗೆ ಅಂದು ನೋಡು.
ಏನ್ರಿಪ್ಪ? ಹೌದು ಹೌದು.
ಅಲ್ಲ, ನಿನ್ನ ತಲೆಯದೇನು ಪಟ್ಟಿ ಅದತ್ತ ನಾ ಅಂತೀನಿ.
ಯಾಕ್ರಿ?
ಅಮೋಘ ಸಿದ್ದನ ಮೇಳ ಮಾಡ್ಕೊಂಡೇನು ನೀ ಬಂದಿದ್ದು ಏನ್ ಅವ್ರು ಬಂದಾರ?
ಹೌದು.
ಯಾಕಂತ ಕೇಳಿದ್ರಿ, ಇವತ್ತು ಹೊತ್ತು ಹೊಡೆತನನ್ನು ಸೊಸಿನೇ ಅಂತ ನಾ ಪ್ರೂಫ್ ಮಾಡ್ತೀನಿ, ಸೊಸಿ ಅಲ್ಲತ್ತ ನೀವು ಪ್ರೂಫ್ ಮಾಡ್ಬೇಕು.
ಹೌದು.
ಮತ್ತ
ಹೌದು.
ಹೆಂಗಂತ ಕೇಳಿದ್ರ, ಒಂದು ಪ್ರಶ್ನೆ ಕೇಳಿದ್ರು.
ಹೆಂಗ್ರಿ? ಏನ್ರಿಪ್ಪ?
ಏನ್ ಪ್ರಶ್ನೆ ಕೇಳಿದ್ರ ದೈವದ ಅಪ್ಪಣೆ ತಗೊಂಡಂತ ಕೇಳಿದ್ರ, ಯಾವ ಇವತ್ತಿನ ದಿವಸ ಬೇರೆ ದೇವರಿಗೆ ವಿಷದ ಬುತ್ತಿ ತಗೊಂಡಂಟಿದ್ದ ಕಳವಿ ನಾರಾಯಣಗೌಡ.
ಹೌದು. ಹೌದು. ಹೌದು ಹೌದು.
ಏನ್ರಿ, ನಾವು ಜ್ಞಾನದ ಜಗಳ ಮಾಡ್ಲಕ್ ಬಂದಿವ್ರಿ, ನಾವು ಪುರಾಣವನ್ನು ತೋರ್ಸಕತ್ತೀವ್ರಿ
ಸೊಸಿ ಅನ್ನಕ್ ನೀ ಯಾವ? ಏ ಸೊಸಿ ಅನ್ನಕ್ ನೀ ಯಾವ? ಸೊಸಿ ಅನ್ನಕ್ರೆ ಪುರಾಣ ನಿನ್ ಮನ್ಯಾಗ ಇಟ್ಕೋನಿ, ಪುರಾಣ ನಿನ್ ಮನ್ಯಾಗ ಇಟ್ಕೋ. ಸೊಸಿ ಯಾಕಂದಿ?
ಅಲ್ರಿ, ನಾವು ಪುರಾಣ ರೀ.
ಏ ಸೊಸಿ ಯಾಕಂದಿನಿ? ಪುರಾಣ ಇಟ್ಕೋನಿ. ಏ ಪುರಾಣ ಇಟ್ಕೋರ ನೀನು, ಪುರಾ ಪುರಾಣ ಇಟ್ಕೋ. ಸೊಸಿ ಅನ್ನಕ್ ನೀ ಯಾವ? ಏನಿ ಯಾವಕ್ಕಿಗೆ ಅನ್ನ ನಾನು ನನಗ ನಡೆಯುದಿಲ್ಲ. ಮುಚ್ಕೊಂಡ್ ಏನದು ನಿಂದ ಅಷ್ಟೇ ಮಾಡೋದು. ನನಗ್ ಸೊಸಿ ಅಂದ್ರೆ ನಾ ಬಿಡುದಿಲ್ಲ, ನನಗ್ ಸೊಸಿ ಅಂದ್ರೆ ಬಿಡುದಿಲ್ಲ ಅಷ್ಟೇ. ಏನದು ಅಷ್ಟು ವಿಷಯ ಮಾತೇನಿ. ಸೊಸಿ ಅಂದ್ಯಾಕ? ಸೊಸಿ ಅಂದ್ಯಾಕ?
ಸುರೇಶ್ ಜ್ಞಾನಿಗಳಂತವ್ರ ಒಂದು ಮಾತು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳು ಮಾತಾ?
ಯಾವ ಇವತ್ತಿನ ದಿವಸ ಹಿಪ್ಪರಗಿ ಗ್ರಾಮದೊಳಗೆ ಹೆಂಗ ಆಗ್ಯದಂತ ಕೇಳಿದ್ರ,
ಹೆಂಗ ನಡೋರಿಪ್ಪ ಹಾಡಿಕೆ ಎಲ್ಲಿದಿಂದ ಬಂದು ಹೆಂಗ ಹೆಂಗ್ ಚಾಲು ಅದು, ಏನು ಮಾತ ಏನು ಕತಿ?
ದೇವಲೋಕನೇ ಹಿಪ್ಪರಗಿ ಗ್ರಾಮದೊಳಗೆ ಇಳ್ಕೊಂಡಂಗ ಆಗ್ಯದ ಇವತ್ತ.
ಹೌದಾ?
ಯಾಕಂತ ಕೇಳಿದ್ರೆ ಹೆಂಗ ಕೂತಾರ, ದೇವತೆಗಳು ಕೂತಂಗ ಆಗ್ಯದ, ಇಂದ್ರ ಸಭ ಕೂತಂಗ ಆಗ್ಯದ.
ಹೌದು ಹೌದಪ್ಪ ಹೌದಾ.
ಇಲ್ಲಿ ನಮ್ಮ ತಾಯಿ ಬಳಗದವರು ಬಹಳ ಜನ ಕೂಡ್ಯಾರ.
ಕೂಡ್ಯಾರಲ್ಲ, ಕುಡಿಯ ದೋರ್ಯವ ನಿಮ್ಮ ನಿಮ್ಮ ಮನೆಗೆ
ಏ ಎದ್ದು ಕಳಿಸ್ಬೇಕಂತ ಮಾಡಿದೇನ ಅವ್ರಿಗೆ?
ಕೂಡ್ಯಾರ ಅವರು.
ಅವ್ರ ಹಾಡಿಕೆ ಕೇಳಕ್ ಬಂದಾರ.
ಹೌದಾ?
ಹೇಮರೆಡ್ಡಿ ಮಲ್ಲಮ್ಮ ಹೆಂಗಿದ್ದಳಂತ ಕೇಳಿದ್ರ,
ಹೆಂಗಿದ್ರಿಪ್ಪ ಹೇಮರೆಡ್ಡಿ ಮಲ್ಲಮ್ಮ?
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿದ್ದಕ್ಕಿ ಜಾಡಿಸಿ ಒತ್ತಿಳು ಹತ್ತಿ ಸೊಸಿಗೆ.
ಯಾರಿಗೆ?
ಮಲ್ಲಮ್ಮಗ ಒತ್ತಿಳು ಅತ್ತಿದ್ದಕ್ಕಿ ಸೊಸಿಗೆ ಒತ್ತಿಳು ಮಲ್ಲಮ್ಮಗ.
ಸೊಸಿ ಏನು ಮಾಡಲು ಅತ್ತಿ ಹೊಳ್ಳಿ ರಿಪೀಟ
ಆದ್ರೂ ಮಲ್ಲಮ್ಮ ಸಿಟ್ಟಿಗೇರ್ಲಿಲ್ಲ ನೋಡ್ರಿ, ಎಂತ ಶಾಂತಿ ಇದ್ದಿರ್ಬೇಕಾಕಿನ ಬಲ್ಲಿ.
ಕಾಲ.
ಆದ್ರ ನಮ್ಮ ಅತ್ತಿ ಒತ್ತಳತ್ತೇಳಿ ಸಿಟ್ಟಿಗೇರ್ಲಿಲ್ಲ. ಅತ್ತಿ ಕಾಲು ಒತ್ತಲಾಕ ಶುರು ಮಾಡ್ತಾಳ,
ಹೌದು ಹೌದು.
ಅತ್ತಿ ಕಾಲು ಒತ್ತಲಾಕ ಶುರು ಮಾಡ್ತಾಳ. ಅತ್ತಿಗೆ ಅಷ್ಟಾದ್ರೂ ಕಬರು ಬರ್ಲಿಲ್ಲ.
ಯವ್ವ, ಈಗಿನ ಸೊಸೆಯರು ಅತ್ತಿಯರು ಒತ್ತಿ ನೋಡ್ರಿ.
ಅಲ್ಲ, ಜಾಡಿಸಿ ಒದ್ದಿನಂದ್ರ ಬಿ ಬಂದ ಕಾಲು ಹೊತ್ತಿ ಅಂದ್ರ ನಿನಗ ಅಬರು ನಾಚಿಕಿದ್ದಂಗಿಲ್ಲ ಅಂದಳು.
ಹೌದು. ಅಲ್ಲತ್ತಿ ಒದ್ದೆ ಒದ್ದಿದ್ ನಿನ್ ಕಾಲು ಒದೈತಿ ಮೂವಾಗದನ್ನ ಒತ್ಲಕ್ ಬಂದ ಅಂತಂದ್ರ ಹತ್ರ ಸೊಸಿ
ಅವಾಗ ಮಲ್ಲಮ್ಮ ಹೇಳ್ತಾಳ ಆ ಮಾತಿಗೆ,
ಮಲ್ಲಮ್ಮ ಹೇಳ್ರಿ ಸರ, ಈಗಲೂ ಸ್ವಸ್ಥರ ಹತ್ತಿರ ವಿದ್ಯೆ ಅಂತ ಹೇಳ್ರಿ.
ಅಲ್ಲವ ನಿನ್ನ ಕಾಲು ಬ್ಯಾನಿ ಒತ್ತೇಳಿ ಜಾಡಿಸಿ ಒದ್ದಿದ ಖರೆ, ಒದ್ದರೆ ನಿನ್ನ ಕಾಲು ಬ್ಯಾನಿ ಕಮ್ಮಿ ಮಾಡ್ಕೊಂಡಿದ್ದಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಕಮ್ಮ ಆಲತ್ತೇಳಿ ನಾಲ್ಕು ಒತ್ತಲಾಕ ಬಂದಿನ ಕಾಲ ಅಂತೇಳಿ ಮಲ್ಲಮ್ಮ ಹೇಳಿದಳು.
ಹೌದು. ಹೌದು ಹೌದು.
ಜೇರ ಹಂಗೆ ಈಗ ಈಗಿದ್ದ ಸೊಸಿಗೆ ಒದ್ದು ನೋಡ್ರಿ ನೀವು.
ಇವ್ರು ಕಾಲ್ ಒತ್ತಂಗಿಲ್ರಿ, ಒಮ್ಮೆ ಕುತ್ತಿಗೆ ಕೈ ಹಾಕ್ತಾರ.
ಆ.
ಅಂತವ್ರ.
ಒಮ್ಮೆ ಕುತ್ತಿಗೆನೇ ಸಿಕ್ಕಿ ಬಿಡ್ತಾರ ಅವರು.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಹಿಪ್ಪರಗಿ ಗ್ರಾಮದೊಳಗ ಬಹಳ ಚಂದವಾಗಿ ನಡೆದದ.
ನಡ್ದ್ರಿಪ್ಪ ನಡ್ದ.
ಇಲ್ಲಿ ಹೆಂಗತ್ತ ಕೇಳಿದ್ರೆ ಯಾವಾರ ಬಹಳ ಚಂದ ನಡೆದದ.
ಹೌದು.
ಇಲ್ಲಿ ಜಗಳ ಆಗಬೇಕಾದ್ರೆ ಜ್ಞಾನದ ಜಗಳ ಆಗಬೇಕಾಗ್ಯದ.
ಕೊಳ್ಳಿ ಬಡಿಗಿ ಮಚ್ಚ ಚಾಕು ಚೂರಿ ಇವು ಅಲ್ಲಪ್ಪ.
ಅಜ್ಞಾನದ ಜಗಳನೇ ಬೇರೆ ಇರ್ತಾವ ಮತ್ತು ಜ್ಞಾನದ ಜಗಳನೇ ಬೇರೆ ಇರ್ತಾವ.
ಹೌದು.
ಜ್ಞಾನದ ಜಗಳ ಅಂತಂದ್ರೆ ವಿಷಯಕ್ಕೆ ವಿಷಯ ಜಗಳ ಹತ್ತಬೇಕು, ಅದು ಮಾತಾಡದವ್ರಿಗೆ ಹೌದ್ ಹೌದ್ ಅನ್ನಬೇಕು.
ಹೌದಾ? ನಾಲ್ಕು ಮಂದಿ ಹೌದು ಅನ್ಬೇಕು.
ಇನ್ನ ಈಗ ನಮ್ಮ ಸರಜೋಡಿ ಕಲಾವಂತರು ಮಾತಾಡಿದ್ರು ಕೇಳಿರ್ ನೀವು.
ನಾ ಊಟಕ್ಕೆ ಹೋಗಿದ್ದೆ ರೀ.
ಇನ್ನೊಂದ್ ಸಾರಿ ಒಂದೇ ಸೊಸಿ ಅಂದ್ರೆ ಅಂದ್ರ ನಾ ಗಾಡಿಯಿಂದ ಇಳಿದು ಬರ್ತೀನಿ.
ಯಪ್ಪ.
ವಿಚಾರ ಮಾಡಿದ್ರೇನು ನೀವೆಲ್ಲಾರು ಕೇಳಿರಿ.
ಹಾ, ಖರೆ ಉರಿ ಹಚ್ಚಿರಿ ಚಂದದ್ನ ಕಾಸುವರಿ ಹೋಗ್ಬೇಡ್ರಿ.
ಒಂದು ಮಾತು ಹೇಳಿದಳು ಲಕ್ಷ್ಮಿ, ಒಂದು ಮಾತು ಹೇಳಿದಳು, ನನಗ ಸೊಸಿ ಅಂದಂಗ ಇಲ್ಲಿ ಕೂತವ್ರಿಗೆ ಅಂದು ನೋಡು.
ಹೌದು. ಏನ್ರಿಪ್ಪ? ಹೌದು ಹೌದು.
ಅಲ್ಲ, ನಿನ್ನ ತಲೆಯದೇನು ಪಟ್ಟಿ ಅದತ್ತ ನಾ ಅಂತೀನಿ.
ಯಾಕ್ರಿ?
ಅಮೋಘ ಸಿದ್ದನ ಮೇಳ ಮಾಡ್ಕೊಂಡೇನು ನೀ ಬಂದಿದ್ದು ಏನ್ ಅವ್ರು ಬಂದಾರ?
ಹೌದು.
ಇದು ನಿನ್ನ ತಲೆಯಾಗಿದ್ದಂಗಿಲ್ಲ ಅಂದ್ರ ನಾನ್ ನಿನಗೆ ಸೊಸಿ ಅಂತ ಅನ್ನಂಗಿಲ್ಲ.
ಹೌದು ಹೌದಪ್ಪ ಹೌದಾ. ಹಾ ಹಾ.
ಇವತ್ತು ಅಮೋಘ ಸಿದ್ಧ ಅಂತೇಳಿ ಅಮೋಘ ಸಿದ್ಧಗ್ ನಾವು ಹೋಲಿಕೆ ಮಾಡಿ ಮಾತಾಡ್ಬೇಕಾಗ್ಯದ.
ಹೌದಪ್ಪ ಹೌದಾ.
ಯಾಕಂತ ಕೇಳಿದ್ರ ಅಮೋಘ ಸಿದ್ಧಗ್ ಹೆಣ್ಣು ಕೊಟ್ಟವ್ರು ಯಾರು?
ಯಾರಿಪ್ಪ ಅವರು?
ನಡಹಟ್ಟಿ ನಾಗರಾಯಗೌಡ.
ಹೌದು.
ನಡಹಟ್ಟಿ ನಾಗರಾಯಗೌಡನ ಹೊಟ್ಟಿಲೆ ಹುಡುದಾಕಿ ಪದ್ಮಾವತಿ.
ಹೌದು.
ಪದ್ಮಾವತಿಗೆ ಅಮೋಘ ಸಿದ್ಧ ಕೊಟ್ಟು ಲಗ್ನ ಮಾಡಿದ್ರು.
ಹಾ ಹಾ.
ಅಮೋಘ ಸಿದ್ಧಗ ಮಳೆ ಮೇಳ ಮಾಡ್ಕೊಂಡು ತಿರುಗಾಡ್ತಾರಂತಂದ್ರೆ ಇವ್ರು ಅಮೋಘ ಸಿದ್ಧರ ಮಕ್ಕಳು ನಮಗೇನಾಗ್ತಾರ್ರಿ?
ಬಂಡಾರ ಕೊಡ್ಬೇಕಾಯ್ತಾರ ಮಾಯಿರಲ್ಲಿ ಮೇಳ ಕೊಟ್ಟಿರಿ, ನಮಗ್ ಸುದ್ದಿ ಮೇಳ ಬಂಡ್ರ ಕೊಟ್ಟಿರಿ.
ನಾವು ಈ ಹೋಲಿಕೆ ಹಚ್ಚಿ ನಾವು ನಿಮಗ ಸೊಸಿನೇ ಅನ್ಬೇಕಾಗಿದೆ ಇವತ್ತಿನ ದಿವಸ.
ಹೌದಾ?
ಯಾಕಂತ ಕೇಳಿದ್ರೆ ಹಿಂಗೆ ನಾವು ಸೊಸಿ ಅಲ್ಲ ಅಂತೇಳಿ ನೀವು ತೋರಿಸ್ರಿ, ಹಿಂಗೆ ನೀವು ಸೊಸಿ ಹತ್ತಿರ ನಾ ಪುರಾಣ ತೋರಿಸ್ತೀನಿ.
ಹೌದು.
ಸದ್ ಪುರಾಣ ತಂದಿನಿ ಆಲ್ರೆಡಿ ಟೇಜಿಗೆ.
ಹೌದು ಹೌದು.
ಯಾಕಂತ ಕೇಳಿದ್ರೆ ಇವತ್ತು ಹೊತ್ತು ಹೊಂಡತನ ಸೊಸಿನೇ ಅಂತ ನಾ ಪ್ರೂಫ್ ಮಾಡ್ತೀನಿ, ಸೊಸಿ ಅಲ್ಲಂತ ನೀವು ಪ್ರೂಫ್ ಮಾಡ್ಬೇಕು.
ಹೌದು.
ಮತ್ತ
ಹೌದು.
ಇರ್ಲಿ, ಅವ್ರು ಪುರಾಣ ತರಲ್ರಿ.
ಹೌದು.
ಅಮೋಘ ಸಿದ್ಧಗ್ ಹೋಲಿಕೆ ಮಾಡ್ಕೊಂಡು ನಾವ್ ಅಂದೀವಿ, ಆದ್ರೆ ನಾವು ಸೊಸಿ ಅಲ್ಲ ಅಂತ ಅವ್ರು ಹೇಳ್ಯಾರ.
ಹೌದು. ಹೌದಪ್ಪ ಹೌದು.
ನಾವು ಅದಕ್ಕಿರ್ಲಿ, ಅವರೊಂದು ವಿಷಯ ಇಟ್ರು ಇಲ್ಲಿ.
ಹಾ ಹಾ. ಏನ್ರಿಪ್ಪ ವಿಷಯ?
ಹೆಂಗಂತ ಕೇಳಿದ್ರ ಒಂದು ಪ್ರಶ್ನೆ ಕೇಳಿದ್ರು.
ಹೆಂಗ್ರಿ? ಏನ್ರಿಪ್ಪ?
ಏನ್ ಪ್ರಶ್ನೆ ಕೇಳಿದ್ರ ದೈವದ ಅಪ್ಪಣೆ ತಗೊಂಡಂತ ಕೇಳಿದ್ರ, ಯಾವ ಇವತ್ತಿನ ದಿವಸ ಬೇರೆ ದೇವರಿಗೆ ವಿಷದ ಬುತ್ತಿ ತಗೊಂಡಂಟಿದ್ದ ಕಳವಿ ನಾರಾಯಣಗೌಡ.
ಹೌದು. ಹೌದು. ಹೌದು ಹೌದು.
ಏನ್ ಮಾತಾಡ್ತೀರಿ?
ಮೈಕ್ ಕೊಡ್ರಿ ಅವ್ರಿಗೆ ಕೈಯಾಗ. ಅವ್ರ ಏನ್ ಮಾತಾಡ್ತಾರ ಮಾತಾಡಲ್ಲಕ್ಕ.
ದಯವಿಟ್ಟು ಕಮಿಟಿಯವ್ರ ಒಂದು ಮಾತು ಹೇಳಿ, ಸೊಸಿ ಅನ್ನಕ್ ನೀ ಯಾವ?
ನಾವು ಜಗಳ ಆಡೋದಿಲ್ರಿ, ನಾವು ಜ್ಞಾನದ ಜಗಳ ಮಾಡ್ಲಕ್ ಬಂದಿವ್ರಿ.
ಏ ಸೊಸಿ ಅನ್ನಕ್ ನೀ ಯಾವ?
ನಾವು ಪುರಾಣ ಬಂದದ್ದು ತೋರ್ಸ್ಲಕತ್ತೀವ್ರಿ.
ಸೊಸಿ ಅನ್ನಕ್ರೆ ಪುರಾಣ ನಿನ್ ಮನ್ಯಾಗ ಇಟ್ಕೋನಿ, ಪುರಾಣ ನಿನ್ ಮನ್ಯಾಗ ಇಟ್ಕೋ. ಸೊಸಿ ಯಾಕಂದಿ?
ಅಲ್ರಿ, ನಾವು ಪುರಾಣ ರೀ.
ಏ ಸೊಸಿ ಯಾಕಂದಿನಿ? ಪುರಾಣ ಇಟ್ಕೋನಿ. ಏ ಪುರಾಣ ಇಟ್ಕೋರ ನೀನು, ಪುರಾ ಪುರಾಣ ಇಟ್ಕೋ. ಸೊಸಿ ಅನ್ನಕ್ ನೀ ಯಾವ? ಏ ನೀ ಯಾವಕ್ಕಿಗಾರ ಅನ್ನ, ನಾನು ನನಗ ನಡೆಯುದಿಲ್ಲ. ಮುಚ್ಕೊಂಡ್ ಏನದು ನಿಂದ ಅಷ್ಟೇ ಮಾಡೋದು. ನನಗ್ ಸೊಸಿ ಅಂದ್ರೆ ನಾ ಬಿಡುದಿಲ್ಲ, ನನಗ್ ಸೊಸಿ ಅಂದ್ರೆ ಬಿಡುದಿಲ್ಲ ಅಷ್ಟೇ. ಏನದು ಅಷ್ಟು ವಿಷಯ ಮಾತಾಡಿ. ಸೊಸಿ ಅಂದ್ಯಾಕ? ಸೊಸಿ ಅಂದ್ಯಾಕ?
ಅವರಿಗೆ ಸೊಸಿ ಅಂದಿಲ್ಲ, ಅಮೋಘ ಸಿದ್ಧನ ಹೋಲಿಕೆ ಮಾಡಿ ನಾವು ಸಿದ್ಧರಿಗೆ ವಿಷಯ ಮಾತಾಡಕತ್ತೀವಿ ಅಲ್ಲಿ.
ಏ ಮರ, ನಿಂದ ಏನ್ ವಿಷಯ ಅಟ್ಟೆ ಮಾತಾಡು. ಸೊಸಿ ಮಾವ ನನ್ ಮುಂದೆ ಹೇಳ್ಬೇಡ ನೀ ಕತಿ, ನೀ ಹೇಳ್ಬೇಡ ನನಗ.
ನಾವು ಅವ್ರಿಗೆ ಸೊಸಿ ಅಂತ ಅಂದಿಲ್ಲ ನಾವು.
ನಿಂದ ಏನದ? ನಾ ಏನ್ ಪ್ರಶ್ನೆ ಕೇಳಕ ಅಟ್ಟ ಉತ್ತರ ಕೊಡು.
ಇಲ್ರಿ,
ಅದು ಹೇಳ್ಬೇಡ ನನಗ ನೀ.
ಅಮೋಘ ಸಿದ್ಧಗ ಮತ್ತ ಏನ್ರಿ
ಸೊಸಿ ಅನ್ನಬೇಡ ನೀ. ನಿಂದ ಏನದು ಅಟ್ಟೆ ಮಾತಾಡು. ಅದು ಹೇಳ್ಬೇಡ ನನಗ ನೀ.
ಏನ್ ಹೇಳ್ಬೇಡಂದ್ರಿ?
ಸೊಸಿ ಹೇಳ್ಬೇಡ.
ಈಗ ಅಮೋಘ ಸಿದ್ಧಗ ನಮಗ ಸಂಬಂಧ ಇಲ್ಲ ಅಂತ ತೋರಿಸ್ರಿ ನೀವು.
ಏನ ಅದು ಸಂಬಂಧ ಪ್ರೂವ್ ಮಾಡಕ್ ಬಂದಿಲ್ಲ ಇಲ್ಲಿ. ನಿನ್ನ ತೋರ್ ದಿನ ನೂರು ಮಂದಿ ಬರ್ತಾನ.
ಅಮೋಘ ಸಿದ್ಧಗ ನಮಗ ನಿಮ್ಗೆ ಸಂಬಂಧ ಇಲ್ಲ ಅಂತ ತೋರಿಸ್ರಿ, ನಾ ಬಿಡ್ತೀನಿ.
ಪ್ರೂವ್ ಮಾಡಕ್ ಬಂದಿಲ್ಲ, ಪ್ರೂವ್ ಮಾಡಕ್ ಬಂದಿಲ್ಲ. ಮುಚ್ಕೊಂಡ್ರೆ.
ನೀ ಅಮೋಘ ಸಿದ್ಧಗ ನಮ್ಗೆ ಸಂಬಂಧ ಇಲ್ಲ ತೋರಿಸ್ರಿ ನೀವು. ಅಲ್ರಿ, ತೋರಿಸ್ಕೊಡತ್ತೀವಲ್ಲ ನಾವು. ಇಲ್ಲ, ನೀವು ಏನ ಆಡೋದಕ್ಕೆ ಬಂದಿರೋ ಏನ್ ಜಗಳ ಆಡಕ್ ಬಂದಿರಿ ಅಷ್ಟೇ ಹೇಳ್ರಿ ನಮಗ. ನೀವು ನೀವು ಪುರಾಣ ತೋರಿಸ್ರಿ, ಪುರಾಣ ತೋರಿಸ್ರಿ, ನಮ್ಗೆ ಸಂಬಂಧ ಇಲ್ಲ ಅಂತ ಪುರಾಣ ತೋರಿಸ್ರಿ. ನಮಗ ನಿಮಗ ಸಂಬಂಧ ಇಲ್ಲ ಅಂತ ಬುಕ್ ತೋರಿಸ್ರಿ, ನಾ ಒಪ್ಕೋತೀನಿ. ಇಲ್ರಿ ಅವ ನಿಮ್ಮದೇ ಕರೆಕ್ಟ್ ಅಂತ ಒಪ್ಕೋತೀನಿ ನಾ ಇವತ್ತು. ನಾ ಪುರಾಣ ತೋರಿಸ್ತೀನಿ ಸದ್ದ. ಇಲ್ರಿ, ಬಿಡು ಅಂದ್ರೆ ಬಿಡ್ತೀವಿ, ಅದ್ರಾಗೇನಿಲ್ಲ. ಆಯ್ತಾಯ್ತಾಯ್ತು, ಯಾಕಲ್ಲಕ್ಕ ಯಾಕಲ್ಲ. ಈಗ ನೀವು ದೈವದ ಮಾತು ನಾವು ಮೀರಂಗಿಲ್ರಿ. ಹಾ, ಇಲ್ರಿ, ತಪ್ಪರ ಯಾರ್ದು ಲೆಕ್ಕ ಮಾಡ್ಬೇಕಿಲ್ಲ. ಹಾ, ಅಲ್ರಿ, ಹದಿನಾಲ್ಕು ಸಾವಿರ ರೂಪಾಯಿ ತಗೊಂಡು ಬಂದಾರ ಅವ್ರು, ಸುಮ್ ಬಂದಾರ? ಅಮೋಘ ಸಿದ್ದನ ಮೇಳ ಮಾಡ್ಕೊಂಡ್ ಬಂದಾರ. ತೋರಿಸ್ಬೇಕು ನಮಗ ಅವ್ರಿಗೆ ಹೆಂಗ ಸಂಬಂಧ ಇಲ್ಲ ತೋರಿಸ್ಬೇಕಾಗಿತ್ತು.
ಆಯ್ತಾಯ್ತಾಯ್ತು, ಇರ್ಲಿ ಇಲ್ರಿ, ನೀವ್ ಎಲ್ಲಾರು ತೆಳಗೋರಿ. ಆಯ್ತಾಯ್ತು, ಅವ್ರ ಅಂದಂಗೆ ಮಾಡೋಣ, ನೀವು ಹೋರಿ ತೆಳಗ್ ಹೋರಿ. ಆಯ್ತಾಯ್ತು, ಹೋರಿ ಹೋರಿ. ಯಾಕಲ್ಲ ಇಲ್ಲ, ಆ ವಿಷಯನೇ ಬಿಡ ಮತ್ರಿ. ಆ ವಿಷಯದಾಗ ನಾವು ಮಾತಾಡಲ್ರಿ, ಅವ್ರಿಗೂ ಮಾತಾಡಬಿಡ್ತೇವ್ರಿ. ಆಯ್ತ್ರ, ಬಿಟ್ಟು ಬಿಡ್ತೇವ್. ಯಾಕಲಕ್ ಯಾಕಲಕ್ ಆಯ್ತು,
ಹಲೋ ಹಲೋ.
ಇರ್ಲಿ ಇರ್ಲಿ, ತೆಳಗೋರಿ ತೆಳಗೋರಿ ತೆಳಗೋರಿ. ಆಯ್ತಾಯ್ತಾಯ್ತು, ಯಾಕಲ್ಲ ಇಲ್ರಿ. ಸೊಸಿ ಒಂದು ಅನಬೇಡ ತಿಳ್ಯಾರ, ಅದು ಬಿಡ್ತೀವಿ. ಅವ್ರ ವಿಷಯ ಇಟ್ಟಂತಂದ್ರೆ ನಾವು ಮಾತಾಡ್ತೀವಿ. ಹಾ ಹ್ಮ್ ಅವ್ರ ವಿಷಯ ಮಾತಾಡ್ತೀವ್ರಿ. ಅವ್ರಿಗೆ ನೋಡ್ರಿ, ಅವ್ರಿಗೆ ಒಂದೇ ಮಾತು,
ಹಾಡಕ್ಕಿದ್ಮೇಲೆ ಹೊಂದಾಣಿಕೆ ಇರ್ತೀರಿ ಇದು.
ಅವ್ರ ಇರ್ಲ್ರಿ ಇಲ್ರಿ, ನಾವು ಪುರಾಣಬದ್ಧವಾಗಿ ತೋರಿಸ್ತೀವಿ ಹಿಂಗೆ ಆತರ. ಆದ್ರ ಅವ್ರು ಅಲ್ಲಂತಾರಲ್ಲ, ಬಿಟ್ಟು ಬಿಡೋಣ, ಅದು ಬಿಟ್ಟು ಬಿಡೋಣ. ಯಾಕಲ್ಲ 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 ಓಕೆ. ಈಗ ರೀ ಅವರಿಗೆ ಸೊಸಿ ಒಂದು ನಾವು ಕಮಿಟಿ ಅವ್ರು ಹೇಳಕತ್ತಾರ, ಕಮಿಟಿ ಅವ್ರು ನಾವು ಮತ್ತೆ ಒಪ್ಕೋಬೇಕಾಗ್ತದ. ಅವ್ರಿಗೆ ಸೊಸಿ ಒಂದು ಬಿಟ್ಟು ನೀವು ಮಾತಾಡ್ರಿ ಅಂತ ಹೇಳಕತ್ತಾರ. ಅವ್ರ ವಿಷಯ ಇಟ್ಟಿದ್ದು ಮತ್ತೆ ಅವ್ರ ಪ್ರಶ್ನೆ ಮಾಡ್ಯಾರ, ಅದೋರೆ ಮಾತಾಡ್ರಿ. ಹಾ ಓಕೆ. ಯಾಕಲ್ಲ.